ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಬಂದ್ ಆಗಿರುವಂಥ ಹಿನ್ನೆಲೆ ಬೆಳಗಾವಿಯ ಎಪಿಎಂಸಿ ತರಕಾರಿ ಮಾರುಕಟ್ಟೆಗೆ ಮರುಜೀವ ಬಂದಿದೆ. ಅನ್ನದಾತರಿಗೆ ವರದಾನವಾಗಿದೆ ರಾಜ್ಯ ಸರ್ಕಾರದ ಆದೇಶ. ಸರ್ಕಾರದ ಆದೇಶದ ಮೇರೆಗೆ ಖಾಸಗಿ ಮಾರುಕಟ್ಟೆ ಬಂದ್ ಆಗಿದೆ. ಡ್ರೋನ್ ವಿಡಿಯೋದಲ್ಲಿ ಮಾರುಕಟ್ಟೆಯ ದೃಶ್ಯ ಸೆರೆಯಾಗಿದೆ. ಕಳೆದೆರಡು ದಿನಗಳಿಂದ ಮಾರುಕಟ್ಟೆಯಲ್ಲಿ ಜನವೋ ಜನ, ರೈತರಿಂದ ತುಂಬಿ ತುಳುಕ್ತಾ ಇದೆ ಎಪಿಎಂಸಿ ಮಾರುಕಟ್ಟೆ. ಗೋವಾ, ಮಹಾರಾಷ್ಟ್ರದ ವರ್ತಕರಿಂದ ರೈತರು ತರಕಾರಿ ತರಕಾರಿಯನ್ನು ಖರೀದಿ ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರ ಐವತ್ತಾರು ಮಳಿಗೆಗಳಿರುವಂಥ ಎ ಪಿ ಎಂ ಸಿ ಮಾರುಕಟ್ಟೆ, ಸರ್ಕಾರಿ ಮಾರುಕಟ್ಟೆ ಇದು. ಎಲ್ಲ ವರ್ತಕರಿಗೂ ಕೂಡ ಮಳಿಗೆ ಒದಗಿಸಲಿಕ್ಕೆ ಜಿಲ್ಲಾಡಳಿತ ಕ್ರಮವನ್ನು ವಹಿಸಲಾಗಿದೆ. ಖಾಲಿ ಇರುವಂಥ ನೂರ ಐವತ್ತು ಮಳಿಗೆಗಳು ಖಾಸಗಿ ಮಾರುಕಟ್ಟೆ ವರ್ತಕರಿಗೆ ಹಂಚಿಕೆ ಆಗ್ತಾ ಇದ್ದಾವೆ.
ಇವತ್ತು ಮತ್ತು ನಿನ್ನೆ ತಾವುಗಳು ಮಾಧ್ಯಮ ಮಿತ್ರರು ನೋಡಿದಿರಿ, ನಮ್ಮ Belagavi A P M C ತರಕಾರಿ ಮಾರ್ಕೆಟ್ ಅತ್ಯುತ್ತಮವಾಗಿ ನಿನ್ನೆ ಪ್ರಾರಂಭವಾಗಿದ್ದು, ಅದೇ ರೀತಿಯಾಗಿ ರೈತರು ಮತ್ತು ವರ್ತಕರ ಸಹಕಾರದೊಂದಿಗೆ ಉತ್ತಮವಾದಂಥ ಬೆಳೆದಂಥ ಬೆಳೆಯನ್ನು ರೈತರು ಇಲ್ಲಿ ಉತ್ತಮವಾದಂಥ ದರದಲ್ಲಿ ಮಾರಾಟವನ್ನು ಮಾಡಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಈ ನಮ್ಮ A P M C market ವಿಶಾಲವಾದ ಸ್ಥಳವನ್ನು ಹೊಂದಿದ್ದು, ಅತ್ಯುತ್ತಮವಾದ ಕಟ್ಟಡ ವ್ಯವಸ್ಥೆ ಇದ್ದು, ಮಳಿಗೆಗಳನ್ನು ಕೂಡ ಹೊಂದಿದೆ. ಈ ತರಕಾರಿ ಮಾರುಕಟ್ಟೆಯಲ್ಲಿ ನಮ್ಮಲ್ಲಿ ಸುಮಾರು ಇನ್ನೂರ ಐವತ್ತು ಮಳಿಗೆಗಳನ್ನು ಹೊಂದಿದೆ. ಈಗಾಗಲೇ ನಾವು ನೂರು ಮಳಿಗೆಯಷ್ಟನ್ನು ಕೊಟ್ಟಿದ್ದೀವಿ. ಹಾಗೂ ಉಳಿದಂತಹ ಮಳಿಗೆಗಳು ನೂರೈವತ್ತು ಮಳಿಗೆಗಳೇನಿದೆ, ಯಾವ ರೀತಿ ನಮಗೆ ಬೇಡಿಕೆ ಬರುತ್ತೆ, ಬೇಡಿಕೆ ಬಂದ ರೀತಿಯಲ್ಲಿ ತಾತ್ಕಾಲಿಕವಾಗಿ ಸದ್ಯದಲ್ಲಿ.